Karwar Ankola ಮಾಜಿ ಶಾಸಕಿ, ರಾಜ್ಯ ಬಿಜೆಪಿ ಉಪಾಧ್ಯಕ್ಷೆ ಶ್ರೀಮತಿ ರೂಪಾಲಿ ಎಸ್ ನಾಯ್ಕ ಅವರು ಕಾರವಾರದ ಚೆಂಡಿಯಾ ಬೂತ್ನಲ್ಲಿ ತಮ್ಮ ಹಕ್ಕು ಚಲಾಯಿಸಿದರು.
ಕಾರವಾರ ಅಂಕೋಲಾ ಮಾಜಿ ಶಾಸಕಿ, ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾದ ರೂಪಾಲಿ ಎಸ್ ನಾಯ್ಕ ಅವರು ಕಾರವಾರದ ಚೆಂಡಿಯಾ ಬೂತ್‌ನಲ್ಲಿ ಮತದಾನ ಮಾಡಿದರು. ತಮ್ಮ ತಾಯಿ ಮತ್ತು ಇಬ್ಬರು ಸಹೋದರಿಯರೊಂದಿಗೆ ಆಗಮಿಸಿ ಮತದಾನ ಮಾಡಿದ್ರು. ಮತ್ತೊಂದೆಡೆ ರೂಪಾಲಿ ನಾಯ್ಕ ಅವರ ಪುತ್ರ ಪರ್ಬತ್ ಮತ್ತು ಅವರ ಪತ್ನಿ ಕಾರವಾರದ ಕೆಎಚ್‌ಬಿಯಲ್ಲಿ ಮತದಾನ ಮಾಡಿದ್ರು. ಮತದಾನ ಮಾಡಿದ ಬಳಿಕ ಮಾತನಾಡಿದ ರೂಪಾಲಿ ಅವರು, ಸದೃಢ ನಾಯಕತ್ವ, ಸುಭದ್ರತೆ, ಸಮೃದ್ಧ ರಾಷ್ಟ್ರ ಹಾಗೂ ರಾಜ್ಯ ನಿರ್ಮಾಣಕ್ಕಾಗಿ ಮತದಾರರು ತಪ್ಪದೇ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಪಾಲ್ಗೊಂಡು ಮತ ಚಲಾಯಿಸಿ ದೇಶದ ಅಭಿವೃದ್ಧಿ ಹಾಗೂ ಭವಿಷ್ಯದ ದೃಷ್ಟಿಯಿಂದ ತಪ್ಪದೇ ಮತದಾನ ಮಾಡಿ ಎಂದು ಹೇಳಿದರು. Nudisiri news desk, Honnavar.